ಚುನಾವಣೆ ಬಗ್ಗೆ ಮೊನ್ನೆ ಕೇಳಿರಿ ನೀವು ಸ್ವಲ್ಪ ಅರ್ಜೆಂಟ್ ಇತ್ತು ಓಕೆ ಈಗಾಗಲೇ ಏನು ಸ್ಥಳೀಯ ಕಾಯ್ತಾ ಕಾಯ್ತಾಯಿದ್ವಿ ಒಬ್ಬ ಶಾಸಕನಾಗಿ ಏನು ನಮ್ಮನ್ನು ದುಡಿದಿರ್ತಕ್ಕಂಥ ನಾಯಕನ ಚುನಾವಣೆಗೋಸ್ಕರ ಅವ್ರಿಗೆ ಗೆಲ್ಸೋದು ನಮ್ಮ ಧರ್ಮ ಆಗ್ತದೆ ಆ ಕಾಯ್ತಾ ಚುನಾವಣೆಗೋಷ್ಟಿದ್ವಿ ಚುನಾವಣೆ ಅನೌನ್ಸ್ ಆಗಿದೆ ಈಗಾಗಲೇ ಡಿ ಸಿ ಸಿ ಬ್ಯಾಂಕು ಅನೌನ್ಸ್ ಆಗಿದೆ ಅಧಿಕೃತವಾಗಿ ಕ್ಯಾಂಡಿಡೇಟು ನಮ್ಮ ಕ್ಯಾಂಡಿಡೇಟು ಎಲ್ಲ ರೀತಿಯೂ ಸಿದ್ಧವಾಗಿದ್ದಾರೆ ಸೊ ಅದೇ ರೀತಿ ಕೂಡ ಡೈರಿ ಕ್ಯಾಂಡಿಡೇಟ್ ಕೂಡ ಎರಡು ಕ್ಯಾಂಡಿಡೇಟ್ಗಳು ಸಿದ್ಧವಾಗಿದ್ದಾರೆ ಇನ್ನು ಯಾರನ್ನು ಬಹಿರಂಗಪಡಿಸಿಲ್ಲ ಯಾರನ್ನು ಅನೌನ್ಸ್ ಮಾಡಿಲ್ಲ ನಾವು ಹೈಕಮಾಂಡ್ ಕೂತ್ಕೊಂಡು ನಾವು ಕೂತ್ಕೊಂಡು ಚರ್ಚೆ ಮಾಡಿ ಸೂಕ್ತ ಸಂದರ್ಭ ನೋಡಿ ಕೆಲವೇ ದಿನಗಳಲ್ಲಿ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ್ವಿ ಯಾವ ವ್ಯಕ್ತಿಗಳನ್ನು ಕೂಡ ಇನ್ನು ಇದುವರೆಗೂ ಒಂದು ವ್ಯಕ್ತಿ ಕೂಡ ಆಲ್ರೆಡಿ ಕುಮಾರಸ್ವಾಮಿ ಅನೌನ್ಸ್ ಮಾಡಿದ್ದೀನಿ ಯಾರನ್ನು ಉಪರಲ್ಲಿ ಹೇಳಿದ್ದೀನಿ ಅಲ್ಲಿರ್ತಕ್ಕಂಥ ಕ್ಯಾಂಡಿಡೇಟ್ಗೆ ಯಾವುದೇ ರೀತಿ ಇದಾಗಬಾರ್ದು ಅಂತ ಹೇಳಿದ್ದಾರೆ ಕುಮಾರ್ ಅನ್ನೋರೇ ಡೈರೆಕ್ಟಾಗಿ ಹೇಳಿದ್ದಾರೆ ನಂದಲ್ಲ ನನ್ನ ಗೋಲ್ಡ್ ಶಾಪ್ ಇನಾಗ್ರೇಷನ್ ಸಂದರ್ಭದಲ್ಲಿ ಕುಮಾರಣ್ಣರೇ ಹೇಳಿದ್ದಾರೆ ಹಾಲಿ ಇರ್ತಕ್ಕಂಥ ಕ್ಯಾಂಡಿಡೇಟ್ಲು ಯಾರಿಗೂ ಅಂತ ಹೇಳಿದ್ದಾರೆ ಅದರಿಂದ ಹಾಲಿ ಬಿಟ್ಟು ಇನ್ನಿರ್ತಕ್ಕಂಥ ಉಳಿದ ಸ್ಥಾನಗಳನ್ನು ಕೇವಲ ಕೆಲವೇ ದಿನಗಳಲ್ಲಿ ಅನೌನ್ಸ್ ಮಾಡ್ತೀವಿ ಇನ್ನೂ ಅಂತ ನಾವು ಗುರುತೆ ಮಾಡಿಲ್ಲ ಈಗ ನಿಂತು ಅವರಿಗೆ ಹಂಡ್ರೆಡ್ ಪರ್ಸೆಂಟು ಯಾಕೆ ನಾನು ಎ ಅಲ್ಲಿ ಎನ್ ಮತ್ತೆ ಇಪ್ಪತ್ತ್ ಮೂರು ಗೆದ್ದಿಲ್ವಾ ಹಾಗೆ ಸೋತಿರ್ತಕ್ಕಂಥ ವ್ಯಕ್ತಿ ಗೆಲ್ಲ ಧರ್ಮ ಈಗಾಗಲೇ ಕೂಡ ಆ ಅಪೋಸಿಟರ್ ಕೂಡ ಅವ್ರ ಬಗ್ಗೆ ಸಿಂಪತಿ ಬಂದಿದೆ ಅವರು ಕೂಡ ನನ್ನತ್ರ ಮಾತಾಡಿದ್ದಾರೆ ಲಾಸ್ಟ್ ಟೈಮ್ ಬಿಟ್ಕೊಂಡಿದ್ರಿ ಈ ಸೀರೆ ಬಿಟ್ಕೊಡೋಕೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದಾರೆ ಹಾ ಕೇಳಿದಾರೆ ಅವೆಲ್ಲ ಬಹಿರಂಗ ಪಡಸಕ್ಕಾಗಲ್ಲ ಕೇಳ್ತಿ ಕೇಳಿದ್ದಾರೆ ಸೊ ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ನಮ್ಮನ್ನೇ ಕೇಳಿದಾಗ ನಾವೆಲ್ಲ ಹೆಲ್ಪ್ ಮಾಡಿದೀವಿ ಈ ಸೇರಿದ ಸಂದರ್ಭ ಬಂದಾಗ ಕೂಡ ನಾವು ಕೇಳ್ತೀವಿ ದಯವಿಟ್ಟು ಬಿಟ್ಕೊಡಿ ಅಂತ ಕೇಳ್ತೀವಿ ಲಾಸ್ಟೈಮ್ ರಘುಪತಿ ದೊಡ್ಡ ಸೋತವ್ರೆ ಅವ್ರ ಬಗ್ಗೆ ಸಿಂಪತಿ ಇದೆ ಅದು ಕೇಳ್ತೀವಿ ಆಗುತ್ತೆ ಅದೇ ರೀತಿ ಕೂಡ ಪ್ರಚಾರ ಆಗ್ತಾ ಇದೆ ಪ್ರಜಾಪ್ರಭುತ್ವ ಹಕ್ಕು ಯಾರು ಬೇಕು ನಿಲ್ಬಹುದು ಆ ವ್ಯಕ್ತಿ ಇವತ್ತು ನಮ್ಮೆಲ್ಲ ಮರೆಯಾಗಿದ್ದಾರೆ ಆ ಕುಟುಂಬಕ್ಕೆ ಇನ್ನು ಬೇಗ ಆದಷ್ಟು ಬೇಗ ಮರೆಸುವಂಥ ಶಕ್ತಿ ಧೈರ್ಯವನ್ನು ಕೊಡ್ಲಿ ಅಂತ ನಾನು ಕೇಳ್ತೀನಿ ಈ ಸಂದರ್ಭದಲ್ಲಿ ನನ್ನ ನಮ್ಮ ಪಕ್ಷದ ಕ್ಯಾಂಡಿಡೇಟ್ಗಳು ರೆಡಿಯಾಗಿದ್ದಾರೆ ಖಂಡಿತವಾಗ್ಲೂ ನಾವು ಅಖಾಡಕ್ಕೆ ಸಿದ್ಧವಾಗಿದ್ದೀವಿ ಇನ್ನೂ ಕೂಡ ಅಧಿಕೃತವಾಗಿ ಈ ವಾರದಲ್ಲಿ ನಾಳೆ ಅಥವಾ ನಾಳಿದ್ದು ಅಧಿಕೃತವಾಗಿ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ತೀವಿ ಎರಡನೇ ಜಾಸ್ತಿ ನನಗೂ ನನಗಂತ ಪಕ್ಷದಲ್ಲಿ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳು ಐ ಎಸ್ ಕ್ಯಾಂಡಿಡೇಟ್ ಮೂವತ್ತಾರು ಜನ ಬಂದು ಮುಳುವಾಗ್ಲಲ್ಲಿ ಅವರು ಕ್ಯಾಂಡಿಡೇಟ್ಗಳು ಅಭ್ಯರ್ಥಿಗಳಲ್ಲ ಅಭ್ಯರ್ಥಿ ಯಾರು ನಾವು ಘೋಷಣೆ ಮಾಡ್ತೇವೆ ಅವ್ರ ಅಭ್ಯರ್ಥಿ ನಾವು ಇನ್ನೂ ಯಾವ ವ್ಯಕ್ತಿಗಳನ್ನು ಅಭ್ಯರ್ಥಿ ಘೋಷಣೆ ಮಾಡಿಲ್ಲ ನಮ್ಮಲ್ಲಿ ಫಸ್ಟ್ ಆಫ್ ಆಲ್ ಗೊಂದಲ ಇಲ್ಲ ಗೊಂದಲ ಇದ್ರೂ ಕೂಡ ಭಗವಂತ ನನ್ನ ಶಕ್ತಿ ಕೊಟ್ಟಿದ್ದಾನೆ ನಮ್ಮ ಪಕ್ಷಕ್ಕೆ ಶಕ್ತಿ ಕೊಟ್ಟಿದ್ದಾನೆ ಬಗೆಹರಿಸೋ ಶಕ್ತಿ ಕೊಡ್ದು ಬಗೆಹರಿಸ್ತೀನಿ ಅಲ್ಲ ಶ್ಯಾಮೇಗೌಡರು ಕೇಳಿದಾರೆ ಮನೆ ಬ ಬಿ ಎಂ ಸಿ ಎಂಟೈಮ್ ಗೌಡರು ಕೇಳಿದರೆ ಗೊಲ್ಲಳಿ ಜಗದೀಶ ಕೇಳಿದ್ದಾರೆ ಜಗದೀಶ ಕೇಳಿದ್ದಾರೆ ಆ ಮೂರು ಜನ ನಾನು ಕೂತು ಸರಿಪಡಿಸಿ ಸೂಕ್ತ ವ್ಯಕ್ತಿನ ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಪಕ್ಷ ಹೊತ್ಕೊಂಡಿದ್ದೆ ನಾವು ಮಾಡ್ತೀವಿ ಇಲ್ಲ ಆನಂದ್ ರೆಡ್ಡಿ ಅವರು ನನಗೆ ಹೇಳಿದ್ದಾರೆ ನನಗೆ ಬದಲೇ ಹೇಳಿದ್ದಾರೆ ಆ ಥರ ಏನಿಲ್ಲ ಆ ಥರ ಏನಿಲ್ಲ ಸೊ ಆನಂದ್ ರೆಡ್ಡಿದು ಇದು ಬೇರೆ ಆಗ್ತದಲ್ವಾ ಆ ರೂಟೇ ಬೇರೆ ಆಗ್ತದಲ್ವಾ ಇದು ಈ ಕಡೆ ಬರೋದಿಲ್ಲ ಆನಂದ್ ರೆಡ್ಡಿ ಅವ್ರು ಆ ಮಟ್ಟಕ್ಕೆ ಹೋಗಿಲ್ಲ ಅವ್ರು ನನ್ನ ಡಿಸ್ಕಷನ್ ಮಾಡಿಲ್ಲ ಅವ್ರು ಮಾಡೋದಿಲ್ಲ ಮೂರಲ್ಲೊಬ್ಬರನ್ನಂತ ಆಯ್ಕೆ ಮಾಡ್ಕೊತೀವಿ ಮೂರನ್ನ ಒಬ್ಬನ ವ್ಯಕ್ತಿನ ಸರಿಪಡ್ತಕ್ಕಂಥ ಬೇಗ ನಮಗೆ ಶಕ್ತಿ ಕೊಟ್ಟವನೇ ನಾವು ಮಾಡ್ತೀವಿ ಇನ್ನು ಯಾವ ವ್ಯಕ್ತಿನೂ ನಾವು ಇದು ಮಾಡಿಲ್ಲ ಯಾರು ಯಾರು ಅಂತ ಹೇಳಿಲ್ಲ ಇದೇ ವಾರದಲ್ಲಿ ಎಲ್ಲ ಚರ್ಚೆ ಮಾಡಿ ಮಾಡಿ ಎಲ್ಲ ರಥವನ್ನ ನಾವು ರೆಡಿಯಾಗಿ ಕೂತು ನಿಮ್ಮ ನಿಮ್ಮನ್ನ ಕರ್ಕೊಂಡ ಪ್ರಚಾರಕ್ಕೆ ಹೋಗ್ತೀವಿ ಥ್ಯಾಂಕ್ ಯು ಮೂಡಲ ಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ